ಸಿ ಪಿ ಯೋಗೇಶ್ವರ್ ಅವರಿಗೆ ಎನ್ ಡಿ ಎ ಮೈತ್ರಿ ಟಿಕೆಟ್ ಖಂಡಿತ ಸಿಗುತ್ತಾ? ಯಾಕಿಷ್ಟು ಸರ್ಕಸ್ ಮಾಡುತ್ತಿದ್ದಾರೆ? ದೆಹಲಿಯ ಭೇಟಿ ಏನಾಯಿತು? ಯಾಕೆ ಅಶೋಕ್, ಅಶ್ವಥ್ ನಾರಾಯಣ್, ಅರವಿಂದ್ ಬೆಲ್ಲದ್ ಅವ್ರ ಜೊತೆ ಸಾಥ್ ನೀಡುತ್ತಿದ್ದಾರೆ? ಕುಮಾರಸ್ವಾಮಿ ಖಂಡಿತವಾಗ್ಲೂ ಎನ್ ಡಿ ಎ ಮೈತ್ರಿ ಟಿಕೆಟ್ ನೀಡ್ತಾರಾ? ಎನ್ ಡಿ ಎ ಮೈತ್ರಿ ಟಿಕೆಟ್ನ ಸಿ ಪಿ ಯೋಗೇಶ್ವರ್ಗೆ ನೀಡೋದಾದ್ರೆ ಯಾವ ಚಿಹ್ನೆಯಿಂದ ನೀಡ್ತಾರೆ? ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಈ ಮೊದಲೇ ಹಲವಾರು ಬಾರಿ ಹೇಳಿರುವಂತೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಬಹಳ ರಂಗೇರ್ತಾ ಇದೆ. ಒಂದಲ್ಲ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿರುವಂತಹ ಕರ್ನಾಟಕ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳು ಆಗಿರುವಂತಹ ಡಿ ಕೆ ಶಿವಕುಮಾರ್ ಪದೇ ಪದೇ ಚನ್ನಪಟ್ಟಣಕ್ಕೆ ಒಂದಲ್ಲ ಒಂದು ಕಾರ್ಯಕ್ರಮದ ನಿಟ್ಟಿನಲ್ಲಿ ಭೇಟಿ ನೀಡಿ ತಮ್ಮದೇ ಆದ ರೀತಿಯಲ್ಲಿ ಪ್ರಚಾರ ನಡೆಸುತ್ತಿದ್ದಾರೆ. ಸಿ ಪಿ ಯೋಗೇಶ್ವರ್ ಒಂದು ಕ್ಷಣವೂ ಸಹ ಇಟ್ಟ ಹೆಜ್ಜೆಯನ್ನು ಹಿಂದಿಕ್ಕದೆ ಪ್ರತಿ ಕ್ಷಣವೂ ನಾನು ಎನ್ ಡಿ ಎ ಮೈತ್ರಿ ಟಿಕೆಟ್ನ ಪಡೆಯಬೇಕೆಂಬ ಹಠಕ್ಕೆ ಬಿದ್ದಿದ್ದಾರೆ. ಆದಿ ಬೀದಿಯಲ್ಲೆಲ್ಲ ಮಾತನಾಡುತ್ತಾರೆ, ಮೈತ್ರಿ ಧರ್ಮವನ್ನು ಪಾಲಿಸಬೇಕು. ಈ ನಿಟ್ಟಿನಲ್ಲಿ ಸಿ ಪಿ ಯೋಗೇಶ್ವರ್ ಪಾಲನೆ ಮಾಡ್ತಿಲ್ಲ ಎಂಬ ದೂರನ್ನ ಎಚ್ ಡಿ ಕುಮಾರಸ್ವಾಮಿ ನೀಡುತ್ತಿದ್ದಾರೆ. ಇವೆಲ್ಲದರ ನಡುವೆ ಸಿ ಪಿ ಯೋಗೇಶ್ವರ್ ಅವರು ಎರಡನೇ ಬಾರಿ ದೆಹಲಿಗೆ ಭೇಟಿ ನೀಡಿದ್ದಾರೆ. ಇದರ ನಂತರ ಹಲವಾರು ಸಭೆಗಳನ್ನ ನಿಗದಿ ಮಾಡಿಕೊಂಡಿದ್ದು, ಸಭೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಹಲವಾರು ಕೇಂದ್ರ ಸರ್ಕಾರದ ಸಚಿವರು ಪಾಲ್ಗೊಂಡಿದ್ದು, ಮುಖ್ಯವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಭಾಗಿಯಾಗಿದ್ದರು. ಅವರ ಜೊತೆಯಲ್ಲಿ ಸಿ ಪಿ ಯೋಗೇಶ್ವರ್ ಸಹ ಭಾಗಿಯಾಗಿದ್ದರು. ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯಿತು ಎಂಬ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿಯನ್ನ ಬಲ್ಲ ಮೂಲಗಳಿಂದ ಕಲೆ ಹಾಕಿದಂತ ಸಂದರ್ಭದಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಬೀದಿಯಲ್ಲೆಲ್ಲ ಹೇಳ್ಕೊಂಡು ಬರ್ತಿದ್ದಾರೆ, ಎನ್ ಡಿ ಎ ಮೈತ್ರಿಕೂಟದ ನಾಯಕರು ಏನು ಹೇಳುತ್ತಾರೆ ಅದನ್ನ ಪಾಲಿಸುವುದು ಮೈತ್ರಿಯ ಧರ್ಮ ಎಂದು ಎಚ್ ಡಿ ಕುಮಾರಸ್ವಾಮಿ ಅವರು ಗರಂ ಆಗಿದ್ದರಂತೆ. ಅಂದರೆ ಅವರಿಗೆ ಎಲ್ಲೋ ಒಂದು ಕಡೆ ಕಳೆದ ಶುಕ್ರವಾರದಿಂದ ತಮ್ಮ ಪುತ್ರನನ್ನ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಗ್ರಾಮ ಪಂಚಾಯಿತಿವಾರು ಪ್ರಚಾರಕ್ಕೆ ಬಿಟ್ಟಿದ್ದಾರೆ. ಇದು ಸಾಮಾನ್ಯವಾಗಿ ಎಲ್ರಿಗೂ ಅರ್ಥವಾಗುವಂತಹ ವಿಚಾರ. ಅವರನ್ನ ಮೈತ್ರಿ ಧರ್ಮದಿಂದ ಟಿಕೆಟ್ ನೀಡಲೇಬೇಕು ಎಂಬ ಹುಮ್ಮಸ್ಸಿನಿಂದ ಎರಡು ಅಥವಾ ನಾಲ್ಕು ಬಾರಿ ಸೋತಂತಹ, ತಮಗೆಲ್ಲ ಒಂದು ಗೊಂದಲ ಆಗ್ಬೋದು, ನಾಲ್ಕು ಬಾರಿ ಸೋತಂತದ್ದು ಅಂದ್ರೆ ಮೊದಲನೇ ಬಾರಿ ಅವರು ಸಿನಿಮಾ ನಾಯಕರಾದಂಥ ಸಂದರ್ಭದಲ್ಲಿ ಯಶಸ್ಸನ್ನ ಕಾಣಲಿಲ್ಲ, ಅದು ಒಂದು ಕಡೆ ಫೇಲ್ ಆದ್ರೆ ತಮ್ಮ ಪುತ್ರನನ್ನ ಇಡೀ ರಾಮನಗರ ಜಿಲ್ಲೆಯಲ್ಲಿ ವೈಭೋಗಯುತವಾಗಿ ಮದುವೆಯನ್ನ ಮಾಡಿಸಬೇಕು, ಇಡೀ ರಾಮನಗರ ಜಿಲ್ಲೆಯ ಪ್ರತಿಯೊಬ್ಬರಿಗೂ ಊಟ ಹಾಕಿಸಬೇಕು ಎಂಬ ಹಿನ್ನೆಲೆಯಲ್ಲಿ ಅವರು ಒಂದು ಪ್ರಯತ್ನವನ್ನ ಮಾಡಿದ್ರು. ಕೊರೋನಾ ಬಂದಿದ್ರಿಂದ ಅದು ಸಹ ನಿಷ್ಕ್ರಿಯ ಆಯಿತು. ಇನ್ನು ಮೂರನೇದಾಗಿ ನಿಮಗೆಲ್ಲ ಗೊತ್ತಿರುವಂತೆ ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತರು, ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸೋತರು. ಈ ಬಾರಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಅಥವಾ ಐದನೇ ಬಾರಿ ಅವರು ಗೆಲುವನ್ನು ಕಾಣಲಿಕ್ಕೆ ಶತಪ್ರಯತ್ನವನ್ನು ಮಾಡ್ತಿದ್ದಾರೆ. ಇಡೀ ಕುಟುಂಬ ಅವರ ಬೆನ್ನಿಗೆ ನಿಂತಿದೆ. ಹಲವಾರು ಜೆ ಡಿ ಎಸ್ ಕಾರ್ಯಕರ್ತರು, ಮುಖಂಡರು ಸಹ ಅವರ ಬೆನ್ನಿಗೆ ನಿಂತಿದ್ದಾರೆ. ಈಗಾಗಲೇ ತಾವೆಲ್ಲ ಗಮನಿಸಿರ್ಬೋದು, ಚನ್ನಪಟ್ಟಣ ತಾಲೂಕಿನ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಜೆ ಡಿ ಎಸ್ನ ತಾಲೂಕು ಅಧ್ಯಕ್ಷರಾದಂತಹ ಜೈಮುತ್ತೂರ್ ಅವರ ನೇತೃತ್ವದಲ್ಲಿ ಹಲವಾರು ಮುಖಂಡರು ನಿಖಿಲ್ ಕುಮಾರಸ್ವಾಮಿ ಅವರ ಪರ ಚಾಟಿ ಬೀಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಿ ಪಿ ಯೋಗೇಶ್ವರ್ ಅವರು ನನಗೆ ಇದು ಒಂದು ರೀತಿಯ ನಿರ್ಣಾಯಕ ಪಾತ್ರ, ಇದು ನನಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ತುಂಬ ಕಷ್ಟ ಆಗುತ್ತೆ, ಹಾಗಾಗಿ ಟಿಕೆಟ್ ನನಗೇ ಸಿಗಬೇಕು, ನನಗೇ ನೀಡಬೇಕು ಎನ್ನುವಂಥದ್ದು. ಕಾಂಗ್ರೆಸ್ ಪಕ್ಷವು ಸಹ ಎಲ್ಲೋ ಒಂದು ಕಡೆ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದೆ. ಸಿ ಪಿ ಯೋಗೇಶ್ವರ್ ಬರೋದಾದ್ರೆ ಈಗಲೇ ಬರಲಿ, ಡಿ ಕೆ ಸುರೇಶ್ ಅವರು ಸಹ ಸೂಕ್ಷ್ಮವಾಗಿ ಹೇಳಿದ್ದಾರೆ, ಬರೋದಾದ್ರೆ ಈಗಲೇ ಬರಲಿ, ಕೊನೆ ಕ್ಷಣದಲ್ಲಿ ಬರೋದು ಬೇಡ ಎನ್ನುವ ನಿಟ್ಟಿನಲ್ಲಿ ಅವರು ಮಾತಿನ ಭರದಲ್ಲಿ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರನ್ನು ಸಹ ಮಾಧ್ಯಮದವರು ಪ್ರಶ್ನಿಸಿದಂಥ ಸಂದರ್ಭದಲ್ಲಿ ನಾನೇ ಅಭ್ಯರ್ಥಿ, ನಾನೇ ಅಭ್ಯರ್ಥಿ, ನೀನು ನಿಂತ್ಕೊಂಡ್ರು ನಾನೇ ಅಭ್ಯರ್ಥಿ, ಇನ್ನೊಬ್ಬ ನಿಂತ್ಕೊಂಡ್ರು ನಾನೇ ಅಭ್ಯರ್ಥಿ, ಹಾಗಾಗಿ ನನಗೆ ಮತ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಹ ಡಿ ಕೆ ಶಿವಕುಮಾರ್ ಅವರು ಮಾತನಾಡಿದ್ದಾರೆ. ಇದುವರೆಗೂ ಅವರು ಯಾವುದೇ ಗುಟ್ಟನ್ನ ಬಿಟ್ಕೊಟ್ಟಿಲ್ಲ. ಸಿ ಪಿ ಯೋಗೇಶ್ವರ್ ಕಾಂಗ್ರೆಸ್ ಬರ್ತಾರಾ, ಡಿ ಕೆ ಸುರೇಶ್ನ ನಿಲ್ಲಿಸ್ತಾರಾ, ಬೇರೊಬ್ಬ ಅಭ್ಯರ್ಥಿ ಏನಂತ ನಿಲ್ಲಿಸ್ತಾರಾ, ಮುಂಚೂಣಿ ಹೆಸರಿರುವಂತಹ ರಘುನಂದನ್ ರಾಮಣ್ಣನ ನಿಲ್ಲಿಸ್ತಾರ, ಅಥವಾ ಸ್ವತಃ ಡಿ ಕೆ ಶಿವಕುಮಾರ್ ನಿಲ್ತಾರ? ಇದುವರೆಗೂ ಅಚ್ಚರಿ ಅಭ್ಯರ್ಥಿ ಎಂದು ಅಣ್ಣ ತಮ್ಮಂದಿರಿಬ್ಬರು ಹೇಳುತ್ತಿದ್ದಾರೆ ವಿನಃ, ಬೇರೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹೇಳುತ್ತಿದ್ದಾರೆ ವಿನಃ, ಯಾವುದೇ ಕಾರಣಕ್ಕೆ ಇಂಥ ಅಭ್ಯರ್ಥಿಯನ್ನು ನಾವು ಕಣಕ್ಕೆ ಇಳಿಸುತ್ತೇವೆ ಎಂಬ ಗುಟ್ಟನ್ನು ಇದುವರೆಗೂ ಬಿಟ್ಟುಕೊಟ್ಟಿಲ್ಲ. ಎಚ್ ಡಿ ಕುಮಾರಸ್ವಾಮಿ ಅವರು ಸಹ ನಮ್ಮ ಕುಟುಂಬದಲ್ಲಿ ಹಲವಾರು ಹೆಸರುಗಳು ಕೇಳಿ ಬಂದಿವೆ. ಅನಿತಾ ಕುಮಾರಸ್ವಾಮಿ, ಅನ್ಸೂಯಮ್ಮ ಮಂಜುನಾಥ್, ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಹಲವಾರು ಹೆಸರುಗಳು ಬಂದಿವೆ. ನಾವಿನ್ನೂ ಫೈನಲೈಸ್ ಮಾಡಿಲ್ಲ, ನಾವು ಮೈತ್ರಿ ಧರ್ಮವನ್ನು ಪಾಲಿಸುತ್ತೇವೆ, ಮೈತ್ರಿಯ ನಾಯಕರು ಯಾರು ಹೇಳುತ್ತಾರೋ ಅವರಿಗೆ ನಾವು ಬೆಂಬಲ ನೀಡುತ್ತೇವೆ ಎಂದು ಪದೇ ಪದೇ ಹೇಳುತ್ತಿದ್ದಾರೆ. ಆದರೆ ಪಟ್ಟು ಬಿಡದೆ ಸ್ಪರ್ಧೆ ಮಾಡಲಿಕ್ಕೆ ತವಕದಿಂದ ಕಾಯುತ್ತಿರುವಂತಹ ಸಿ ಪಿ ಯೋಗೇಶ್ವರ್ ಅವರು ಎನ್ ಡಿ ಎ ಮೈತ್ರಿಕೂಟದಿಂದ ಬಹುಮುಖ್ಯವಾಗಿ ಬಿಜೆಪಿ ಚಿಹ್ನೆ ಅಡಿಯಲ್ಲೇ ನಾನು ನಿಲ್ಲಬೇಕು ಎಂಬ ಇರಾದೆಯಿಂದ ಅವರು ಸತತ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದು, ಹಲವಾರು ಸುತ್ತಿನ ಮಾತುಕತೆಯ ನಂತರ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ನಡ್ಡಾರವರನ್ನು ಸಹ ಭೇಟಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಅಶೋಕ್, ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ್, ಅರವಿಂದ ಬೆಲ್ಲದ್, ಸೋಮಣ್ಣನೂ ಸೇರಿದಂತೆ ಹಲವಾರು ಮಂದಿ ಸಿ ಪಿ ಯೋಗೇಶ್ವರ್ ಅವರಿಗೆ ಸಾಥ್ ನೀಡಿದ್ದಾರೆ. ಬೊಮ್ಮಾಯಿಯವರು ಸಹ ಅಲ್ಲಲ್ಲೇ ಅವರ ಜೊತೆಯಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಹಲವಾರು ಕರ್ನಾಟಕ ರಾಜ್ಯದ ಬಿಜೆಪಿಯ ಮುಖಂಡರು ಸಿ ಪಿ ಯೋಗೇಶ್ವರ್ ಜೊತೆ ಇದ್ದಾರೆ. ಇವೆಲ್ಲವನ್ನೂ ಅರಗಿಸಿಕೊಳ್ಳಲಾಗದೆ ಎಚ್ ಡಿ ಕುಮಾರಸ್ವಾಮಿ ಅವರು ಪದೇ ಪದೇ ಸಿ ಪಿ ಯೋಗೇಶ್ವರ್ ವಿರುದ್ಧ ಎನ್ ಡಿ ಎ ಮೈತ್ರಿಕೂಟ ಪಾಲಿಸಬೇಕು ಎನ್ನುವ ನಿಟ್ಟಿನಲ್ಲಿ ಗರಂ ಆಗಿದ್ದಾರೆ. ಒಟ್ಟಾರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಬಹಳಷ್ಟು ಗರಿಗೆದರಿದ್ದು, ಈ ನಿಟ್ಟಿನಲ್ಲಿ ಮೂರು ಪಕ್ಷಗಳಿಂದ ಯಾರಾಗ್ತಾರೆ ಅಭ್ಯರ್ಥಿ, ಅಥವಾ ಎನ್ ಡಿ ಎ ಮೈತ್ರಿಕೂಟ ಒಂದು ಅಭ್ಯರ್ಥಿ ಆದ್ರೆ ಕಾಂಗ್ರೆಸ್ನಿಂದ ಯಾರಾಗ್ತಾರೆ ಅಭ್ಯರ್ಥಿ, ಗೆಲುವು ಯಾರ್ದಾಗಲಿದೆ? ಈ ನಿಟ್ಟಿನಲ್ಲಿ ತಾವು ಸಹ ನಮ್ಮ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾದ ಮೂಲಕ ಮೆಸೇಜ್ ಬಾಕ್ಸ್ನ ಓಪನ್ ಮಾಡಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತೊಂದು ಸುದ್ದಿಯ ಜೊತೆ ನಿಮ್ಮ ಮುಂದೆ. ನಮಸ್ಕಾರ.